ನಿಮ್ಮ ಬಾಯಿ ಬಚ್ಚಲಾಗಿದೆ. ಈ ಬಚ್ಚಲಿರೋ ಕಪ್ಪೆ ಥರ ಒಟ್ಗುಡ್ತಿರಲ್ಲ, ನಿಮ್ಗೆ ಮಾನ ಮರ್ಯಾದೆ ಇದೆಯಾ? ನೀವು ಮೊದಲು ಕಾಂಗ್ರೆಸ್ಲಿದ್ರಿ, ಆಮೇಲೆ JDSಗೆ ಹೋದ್ರಿ. ನೀವು ಇದೇ ಸಿದ್ದರಾಮಯ್ಯನವ್ರನ್ನ ಬೈತಾ ಇದ್ರಲ್ಲ ಬಾಯಿ ಬಂದಂಗೆ, ಇವತ್ತು ಸಿದ್ದರಾಮಯ್ಯನವ್ರ ಕಾಲು ಹಿಡ್ಕೊಳಕ್ ಹೋಗಿದ್ದೀರಲ್ಲ, ಈಗ ನಿಮ್ಮನ್ನ ಏನನ್ಬೇಕು ನಾವು? ಇದು ನಿಜಕ್ಕೂ ಕೂಡ ಖಂಡನೀಯ. ನಿಮ್ಮ ಮುಖಕ್ಕೆ ಮಸಿ ಬಳಿಯುವಂಥ ಕೆಲಸವನ್ನೇ ಮಾಡ್ತೀನಿ. ನಾನು ಸಮಾಜದ ಒಬ್ಬ ಮುಖಂಡನಾಗಿ ಹೇಳ್ತಾ ಇದ್ದೀನಿ. ಮಾನ್ಯ ವಿಶ್ವನಾಥ್ ಅವರೇ, ನೀವೇನು ನಮ್ಮ ಸಮಾಜದ ರಾಷ್ಟ್ರೀಯ ಅಧ್ಯಕ್ಷರಾದ ಶಾಮನೂರು ಶಿವಶಂಕರಪ್ಪನವ್ರ ಬಗ್ಗೆ ಕೇವಲವಾಗಿ ಮಾತಾಡಿದ್ದೀರಾ, ಇದು ನಿಜಕ್ಕೂ ಕೂಡ ಖಂಡನೀಯ. ನಿಮ್ಮ ಇಬ್ಬಂದಿ ಹೇಳಿಕೆಯನ್ನು ನಾನು ತೀವ್ರವಾಗಿ ಖಂಡಿಸ್ತೀನಿ. ಕಾರಣವಾದರೂ ಇಷ್ಟೇ, ನೀವು ಮೊದಲು ಕಾಂಗ್ರೆಸ್ಲಿದ್ರಿ, ಆಮೇಲೆ JDSಗೆ ಹೋದ್ರಿ, BJPಗೆ ಬಂದ್ರಿ, ಈಗ BJPಲೇ ಇದ್ದೀರಾ. ಕಾಂಗ್ರೆಸ್ ಪಕ್ಷದವ್ರ ಥರ ಮಾತಾಡ್ತೀರಲ್ಲ, ನಿಮಗೆ ನೈತಿಕ ಹಕ್ಕಿದೆಯಾ? ದಯಮಾಡಿ ಈ ಥರ ಇಬ್ಬಂದಿ ಧೋರಣೆನ ನೀವು ಅನುಸರಿಸ್ತಾ ಇರೋರು, ನೀವು BJPಲಿ ಇದ್ಕೊಂಡು ಕಾಂಗ್ರೆಸ್ ಬಗ್ಗೆ ಮಾತಾಡ್ತೀರ ಅಂದರೆ ನೀವು ಇಬ್ಬಂದಿತನ ತೋರಿಸ್ತಾ ಇದ್ದೀರಾ ಅಂತಲ್ವಾ? ದಯಮಾಡಿ ಇಂಥ ಹೇಳಿಕೆಗಳನ್ನು ಕೊಡುವುದನ್ನು ಎಚ್ಚರವಾಗಿರಲಿ. ನಿಮ್ಮ ಬಾಯಿ ಬಚ್ಚಲಾಗಿದೆ. ಈ ಬಚ್ಚಲಿರೋ ಕಪ್ಪೆ ಥರ ಒಟ್ಗುಡ್ತಿರಲ್ಲ, ನಿಮ್ಗೆ ಮಾನ ಮರ್ಯಾದೆ ಇದೆಯಾ? ದಯಮಾಡಿ ನಮ್ಮ ಸಮಾಜನ ಕೆಣಕಕ್ಕೆ ಮಾಡಬೇಡಿ ನೀವು. ಆವಾಗವಾಗ ಮೊದಲು ಕೂಡ ಇದೇ ರೀತಿ ಹೇಳಿಕೆ ನೀಡಿದ್ರಿ, ಈಗಲೂ ಹೇಳಿಕೆ ನೀಡಿದ್ದೀರಿ. ನೀವು ಶಾಮನೂರ ಬಗ್ಗೆ ನೀವು ಮಾತಾಡ್ತೀರಲ್ಲ, ಶಾಮನೂರ್ನವರು ವೀರಶೈವ ಸಮಾಜದ ಕಾರ್ಯಕ್ರಮದಲ್ಲಿ ಸಮಾಜದವರೆಲ್ಲ ಇದ್ದರು, ಗೆಲ್ಲಿಸಿ ರಾಘವೇಂದ್ರ ಅವ್ರನ್ನ ಅಂತ ಹೇಳ್ಕೊಂಡಿದ್ದಾರೆ ಸಮಾಜದ ಕಾರ್ಯಕ್ರಮದಲ್ಲಿ. ನೀವು ಇದೇ ಸಿದ್ದರಾಮಯ್ಯನವ್ರನ್ನ ಬೈತಾ ಇದ್ರಲ್ಲ ಬಾಯಿ ಬಂದಂಗೆ, ಇವತ್ತು ಸಿದ್ದರಾಮಯ್ಯನವ್ರ ಕಾಲು ಹಿಡ್ಕೊಳಕ್ಕೆ ಹೋಗಿದ್ದೀರಲ್ಲ, ಈಗ ನಿಮ್ಮನ್ನ ಏನನ್ಬೇಕು ನಾವು? ದಯಮಾಡಿ ಇಂಥ ಹೇಳಿಕೆಗಳನ್ನ ಕೊಡೋದನ್ನ ನಿಲ್ಲಿಸಿ. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ನಿಮಗೆ ಸರಿಯಾಗಿ ತಕ್ಕ ಪಾಠವನ್ನು ಕಲಿಸ್ಬೇಕಾಯ್ತದೆ. ನಿಮ್ಮ ಮುಖಕ್ಕೆ ಮಸಿ ಬಳಿಯುವಂಥ ಕೆಲಸವನ್ನೇ ಮಾಡ್ತೀನಿ. ನಾನು ಸಮಾಜದ ಒಬ್ಬ ಮುಖಂಡನಾಗಿ ಹೇಳ್ತಾ ಇದ್ದೀನಿ. ದಯಮಾಡಿ ಬಾಯಿ ಇದೆ ಅಂತೇಳಿ ಸಿಕ್ತವ್ರಿಗೆಲ್ಲ ನನ್ನ ಎಲ್ಲ TVಗಳಲ್ಲಿ ನೋಡ್ತಾರೆ ಅಂತೇಳಿ ಮಾತಾಡೋದನ್ನ ಬಿಡಿ. ನಿಮ್ಮನ್ನು ನಾವು ಬಚ್ಚಲ್ಲಿ ಒಟಗುಟ್ಟುವ ಕಪ್ಪೆ ಅಂತ ಹೇಳ್ಬೇಕಾಯ್ತದೆ ವಿಶ್ವನಾಥ್ ಅವರೇ. ಇದು ಒಳ್ಳೆತನ ಅಲ್ಲ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರನ್ನ ನೀವು ಕೆಣಕಿದ್ರೆ ಇಡೀ ಜಿಲ್ಲೆಗಳಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ. ನೀವು ಯಾವ ದೊಡ್ಡ ಸೀಮೆ ವ್ಯಕ್ತಿ ಅಂತ ಪ್ರತಿಭಟನೆ ಮಾಡಬೇಕು ಅಂತ ಈ ಸಣ್ಣ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದೇ ರೀತಿ ನೀವು ಮುಂದುವರಿಸಿದ್ರೆ ನಿಮ್ಮ ಮನೆ ಮುಂದೆ ಬಂದು ಧರಣಿ ಮಾಡೋದಲ್ಲ, ನಿಮ್ಮ ಮನೆ ಮುಂದೆ ಬಂದು ಬೇರೆ ರೀತಿಲಿ ನಾವು ಕಪ್ಪು ಬಣ್ಣ ತಂದು ಬಳಿದು ನಿಮಗೆ ಎಚ್ಚರಿಕೆ ಕೊಡಬೇಕಾಯ್ತದೆ. ಇದನ್ನು ನಾನು ನೇರವಾಗಿ ಹೇಳ್ತಾ ಇದ್ದೀನಿ ವಿಶ್ವನಾಥ್ ಅವರೇ, ಇದನ್ನು ತಿಳ್ಕೊಳ್ಳಿ.
ಇನ್ನು ಮುಂದಾದ್ರೂ ಸೌಜನ್ಯದಿಂದ ಒಳ್ಳೆ ರೀತಿಯಲ್ಲಿ ಒಬ್ಬ ಸಚಿವರಾಗಿದ್ದವರು ಒಳ್ಳೆ ರೀತಿಯಲ್ಲಿ ನಿಮ್ಮ ನಡತೆಯನ್ನು ಬದಲಾವಣೆ ಮಾಡ್ಕೊಳ್ಳಿ. ನೀವು ಶಾಮನೂರವ್ರ ಬಗ್ಗೆ ಒಂದು ಬೆರಳಷ್ಟು ಕೂಡ ಮಾತಾಡೋಕ್ಕಾಗಲ್ಲ. ಅವ್ರು ಏನು ಮಾಡಿದ್ದಾರೆ ಅಂತೇಳಿ ಇಡೀ ರಾಜ್ಯ ಎಲ್ಲ ರಾಷ್ಟ್ರಕ್ಕೂ ಗೊತ್ತು. ಅವ್ರ ಮುಂದೆ ನೀವು ಏನೇನು ಅಲ್ಲ, ಅವ್ರ ಬಗ್ಗೆ ಏನ್ರಿ ಮಾತಾಡೋದು ನೀವು? ವಿಶ್ವನಾಥ್ ಅವರೇ, ಇದನ್ನು ತೀವ್ರವಾಗಿ ಖಂಡಿಸ್ತೀನಿ. ಇದನ್ನು ಎಚ್ಚರಿಕೆ ಗಂಟೆ ಅಂತ ತಾವು ತಿಳ್ಕೊಬೇಕು ಅಂತೇಳಿ ನಾನು ಭಾವಿಸ್ತೀನಿ. ನಾನು ವರುಣಾ ಮಹೇಶು, ನಾನು ವೀರಶೈವ ಸಮಾಜದ ರಾಜ್ಯ ಘಟಕದ ಕೋಶಾಧ್ಯಕ್ಷನಾಗಿದ್ದೇನೆ. ಇದೇ ರೀತಿ ಮುಂದುವರಿಸೋದು ಸರಿಯಲ್ಲ ಅಂತೇಳಿ ನಾನು ಕೊನೆಯದಾಗಿ ಹೇಳಿ ನಾನು ಮಾತನ್ನ ಮುಗಿಸ್ತಾ ಇದ್ದೇನೆ.